ಪೃಚ್ಛಕರಾಗಿ ಶತಾವಧಾನಿಗಳು ಫಸ್ಟ್ ಟೈಮ್ ಬಂದಾಗ ಅಥವಾ ಬರೋವಾಗ, ನಿಮ್ಮದು ಯಾವುದೇ ಅವಧಾನಕ್ಕೆ ಬರುವಾಗ ನಿಮ್ಗೆ ಏನು ಅನ್ಸುತ್ತೆ? ಟೆನ್ಷನ್ ಆಗತ್ತಾ?
ಇರುತ್ತೆ. ಅಂದರೆ ಅಲ್ಲಿ ಅದೇ ಈಗ ವಿಭಾಗಗಳು ಯಾವುದನ್ನು ತಗೋತಾರೆ. ಈಗ ದತ್ತಪದಿ ಅಂತಿರೋ ವಿಭಾಗದಲ್ಲಿ 4 ಶಬ್ದ ಕೊಡ್ತಾರೆ ಅವರು, ಅದನ್ನು ಫಿಟ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಒಂದು ಭಯ ಇರುತ್ತೆ. ಈಗ ನನ್ನ ಮೊದಲನೇ ಅವಧಾನದಲ್ಲಿ ಶತಾವಧಾನಿಗಳು ಕಾವ್ಯವಾಚನವನ್ನು ಮಾಡಿದರು.
ಹ್ಮ್
ಅದನ್ನು ನಾನು ಅಂದರೆ ಕಾವ್ಯವಾಚನ ಮಾಡಿದಾಗ ಅವರು ನಾನು ಓದಿರೋ ಕಾವ್ಯಗಳು ಯಾವುದು ಅಂತ ಅವ್ರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಹಾಗಾಗಿ ಆಯಾ ಕಾವ್ಯದಷ್ಟೇ ತಗೊಂಡು ಅವರು ಇದು ಮಾಡಿದರು. ಹಾಗಾಗಿ ಆ ವಿಭಾಗ ಅಷ್ಟು ಕಷ್ಟ ಆಗಿಲ್ಲ. ಅದಾದ ಬಳಿಕ ಇನ್ನೊಂದು ಕಡೆ ಸಮಸ್ಯಾಪೂರ್ಣ ಅನ್ನೋ ವಿಭಾಗಕ್ಕೆ ಬಂದಿದ್ದರು. ಆಗ ಸ್ವಲ್ಪ ಭಯ ಇತ್ತು.
ಹ್ಮ್
ಯಾಕೆಂದರೆ ಸಮಸ್ಯೆಯಲ್ಲಿ ಅದೇ ಈಗ ಕನ್ನಡದಲ್ಲಿ ಆದ್ಯಕ್ಷರ ಪ್ರಾಸ ಅಂತಿರುತ್ತೆ. ಎರಡನೇ ಅಕ್ಷರ ಪ್ರತಿ ಸಾಲಿಗೂ ಒಂದೇ ವ್ಯಂಜನ ಇರಬೇಕು, ಅದೆಲ್ಲ ನಿಯಮಗಳು.
ಹ್ಮ್
ಅವರು ಪ್ರಾಸ ಕಷ್ಟ ಕೊಟ್ಟರೆ ಕಷ್ಟ ಇದೆಯಲ್ಲ ಅಂತ. ಯಾಕೆಂದರೆ ಈಗ ಸುಲಭವಾದ ಅಕ್ಷರಗಳು ರಕಾರ್ವೋ ಲಕಾರ್ವೋ ಈ ಥರದ್ದು ಬಂದರೆ ನಮ್ಗೆ ಶಬ್ದಗಳು ಸಿಕ್ಬಿಡುತ್ತೆ.
ಹ್ಮ್
ಅದೇ ಯಾವುದೋ ಬಕಾರ್ವೋ ಇನ್ಯಾವುದೋ ಅಕ್ಷರ ಬಂದಾಗ ಆ ಅಕ್ಷರ ಎರಡನೇ ಅಕ್ಷರ ಬರೋ ಥರ ಶಬ್ದಗಳು ನಮಗೆ ಹೊಳಿಬೇಕು.
ಹ್ಮ್
ಇನ್ನೂ ಕಷ್ಟ ಒತ್ತಕ್ಷರಗಳು ಬಂದಾಗ, ಸಂಯುಕ್ತ ಅಕ್ಷರ ಬಂದಾಗ ಅದು ಇನ್ನೂ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ರಿಯ ಅಂತ ಬಂದರೆ ಅವರು ಸೂರ್ಯ ಅಂತ ಪ್ರಾರಂಭ ಮಾಡಿಬಿಟ್ರೆ ರಿಯ ಅಂತಿರೋದು ನಾನು ಎರಡನೇ ಸಾಲಲ್ಲೂ ಅದ್ರ ತಗೋಬೇಕು, ಎಲ್ಲ ಸಾಲುಗಳಲ್ಲೂ ರ್ಯಕಾರವೇ ಬರಬೇಕು.
ಹ್ಮ್
ಆರ್ಯ ಭಾರ್ಯ ಅಂತಲೂ ಈ ಥರ ಏನೇನೋ ಶಬ್ದಗಳು ಹಾಕ್ಕೋಬೇಕು. ಈ ಥರ ಎಲ್ಲ ಚಿಂತೆ ಆಗುತ್ತೆ. ಆ ಥರದ್ರಲ್ಲಿ ಒಂದು ಟೆನ್ಷನ್ ಇತ್ತು. ಅವರು ಏನು ಮೆಟ್ರೋ ಸಿಟಿಯಲ್ಲಿ ಅಂತ ಶುರು ಮಾಡಿದ್ರು, ಟಕಾರಕ್ಕೆ ರಕಾರ ಒತ್ತು ಬರೋ ಥರದ್ದು ಆ ಥರದ್ದೊಂದಿಷ್ಟು ಸ್ವಲ್ಪ ಆಡು ಭಾಷೆ ಎಲ್ಲ ಬಳಸ್ಕೋಬೋದು ನೀವು ಅಂತಂದರು.
ಹಾಂ ಹಾಂ ಹಾಂ
ನಾನು ಕಟ್ರೋ ಬಿಟ್ರೋ ಅಂತೆಲ್ಲ ತಗೊಂಡು ಈ ಥರ ಏನೋ ಮಾಡ್ಕೊಂಡು ಹೋಗಿದ್ದೆ. ಹೀಗೆ ಆಮೇಲೆ ಆಶು ಕವಿತೆಯಲ್ಲಿ, ಆಶು ಕವಿತೆ ಅಂದರೆ ಅದು ಇನ್ನೊಂದು ವಿಭಾಗ. ಈ 8 ವಿಭಾಗಗಳಲ್ಲಿ ಮೊದಲ 4 ಸಮಸ್ಯೆ, ದತ್ತಪದಿ, ನಿಷೇಧಾಕ್ಷರ ಎಲ್ಲ ಒಂದೊಂದು ಸುತ್ತಿಗೆ ಒಂದೊಂದು ಸಾಲು ಹೇಳಿದ್ರೆ, ಆಶು ಕವಿತೆಯಲ್ಲಿ ಇಡೀ ಪದ್ಯವನ್ನು ಹೇಳಬೇಕು.
ಹ್ಮ್ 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 ಹ್ಮ್
ಅವರು ಪೃಚ್ಛಕರು ಒಂದು ವಸ್ತು ಕೊಡ್ತಾರೆ, 4 ಸುತ್ತಲ್ಲಿ 4 ವಸ್ತು ಕೊಡ್ತಾರೆ, ಪ್ರತಿ ವಸ್ತುವಿಗೂ ಒಂದೊಂದು ವಸ್ತು, ಇಡೀ ಪದ್ಯವನ್ನು ಹೇಳಬೇಕು.
ಹ್ಮ್
ಆ ಸಂದರ್ಭದಲ್ಲಿ ಅದೇ ಈಗ ನಮ್ಮ ತೆಲುಗು ಮೊದಲಾದ ಭಾಷೆಗಳಲ್ಲೆಲ್ಲ ಅವಧಾನ ಕಲೆ ಇದೆ. ಅಲ್ಲಿ ಅಷ್ಟೊಂದು ರಿಸ್ಟ್ರಿಕ್ಷನನ್ನು ಅವ್ರು ತಗೊಳ್ಳಲ್ಲ, ನಿಬಂಧನೆಗಳನ್ನು. ಆಶು ಕವಿತೆಯಲ್ಲೆಲ್ಲ ಅವರು ವಸ್ತು ಅಷ್ಟೇ ಕೊಡಬೇಕು, ಇಂಥ ವಸ್ತುವಿನ ಬಗ್ಗೆ ಪದ್ಯ ಹೇಳಿ ಅಂದರೆ ಅವ್ರು ಹೇಳಬೇಕು, ಯಾವ್ದಾದ್ರು ಹೇಳ್ಬೋದು.
ನಾನೊಂದು ಹೇಳ್ಬೋದಾ ನಿಮಗೆ?
ಆಮೇಲೆ ಕೊನೆ ನೋಡೋಣ. ಆ ಸಂದರ್ಭದಲ್ಲಿ ಗಣೇಶ್ ಅವರು ಪೃಚ್ಛಕರಾಗಿ ಬಂದಾಗ, ಶತಾವಧಾನಿಗಳು ಪೃಚ್ಛಕರಾಗಿ ಬಂದಾಗ ಅವರು ಇಂಥ ಛಂದಸ್ಸಿನಲ್ಲಿರಬೇಕು, ಇಂಥ ಅಲಂಕಾರ ಇರಬೇಕು ಅಂತೆಲ್ಲ ಕೆಲವು ರಿಸ್ಟ್ರಿಕ್ಷನ್ಗಳನ್ನು ಹಾಕ್ತಾರೆ.
ಹ್ಮ್
ಆವಾಗ ಅದು ಸ್ವಲ್ಪ ಅಂದರೆ ಅದು ಅವರೇ ರೂಢಿಸ್ಕೊಂಡಿರೋದು. ಅವರು ಆಶುಕವಿತಾ ಪೃಚ್ಛಕರಿಗೆ ನೀವು ಯಾವ ಛಂದಸ್ಸಿನಲ್ಲಿ ಬೇಕಾದ್ರೂ ಕೇಳ್ಬೋದು ಅಂತ ಹೇಳ್ತಾರೆ. ಆ ಥರ ಅದನ್ನು ಅಂದರೆ ನಾವು ಆ ಬೇರೆ ಭಾಷೆಗಳಿಗಿಂತ ನಾವು ಸ್ವಲ್ಪ ಬೇರೆದು ಮಾಡಬೇಕು, ಒಳ್ಳೆಯ ಗುಣಮಟ್ಟ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಥರ ಮಾಡಿರೋದು. ಅಲ್ಲೆಲ್ಲ ಸ್ವಲ್ಪ ಹೆದರಿಕೆ ಇರುತ್ತೆ.
ಹ್ಮ್
ನೀವು ಕೇಳ್ಬೋದು ಪ್ರಶ್ನೆ, ತೊಂದರೆ ಇಲ್ಲ, ನೋಡೋಣ ಪದ್ಯ ರಚನೆ ಮಾಡೋಕ್ಕಾಗತ್ತ ಕೇಳಿ.
ಹ್ಮ್ ಹೇಳಲಾ? ಓಕೆ.
ಈಗ ಸಾಮಾನ್ಯವಾಗಿ ಚಂದ್ರನ ಬಗ್ಗೆನೋ, ಸ್ತ್ರೀ ಬಗ್ಗೆನೋ, ಜಲಪಾತದ ಬಗ್ಗೆನೋ, ಹೂವಿನ ಬಗ್ಗೆನೋ ನೀವು ಬಹಳ ಸುಲಭವಾಗಿ ಹೇಳ್ಬಿಡ್ತೀರಿ.
ಹ್ಞೂ ಹಾಂ ಹಾಂ
ನನ್ನ ಪ್ರಶ್ನೆ ಇರೋದು ಈ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಭಿನ್ನವಾಗಿದೆ.
ಹ್ಞೂ
ವಿಷಯ ವಸ್ತು ಹೀಗಿದೆ: ಸುದ್ದಿ ಅನ್ನೋ ಅಸಾಮಾನ್ಯ ಸುಂದರಿ.
ಚೆನ್ನಾಗಿದೆ ಇದು.
<laughs> ಸುದ್ದಿ ಮನೆ ಅಲ್ಲ, ಹಾಗಾಗಿನೇ.
ಆಗಲಿ, ಹೇಳ್ತೀನಿ. ಸುದ್ದಿ ಅನ್ನೋ ಸುಂದರಿ, ಅಸಾಮಾನ್ಯ ಸುಂದರಿ.
ಅಸಾಮಾನ್ಯ ಸುಂದರಿ.
ಆಗಲಿ. ಮನೆ ಮನೆಯೊಳ್ ಕಿರ್ಚಂ ತಾಂ, ಮನೆ ಮನೆಯೊಳ್ ಕಿರ್ಚಂ ತಾಂ, ಘನತರದಿಂ ಘನತರದಿಂ ಪೆರ್ಚಿಸುತ್ತೆ, ಘನತರದಿಂ ಪೆರ್ಚಿಸುತ್ತೆ, ತೋಷಮನೀಯುತ್ತೆನಿತೋ ತೋಷಮನೀಯುತ್ತೆನಿತೋ ಎನಿತೋ ಎನಿತೋ ಜನಕಂ ಎನಿತೋ ಜನಕಂ ದಿನಮುಂ ಎನಿತೋ ಜನಕಂ ದಿನಮುಂ, ವನಿತೆ ಇವಳ್ ವಾರ್ತೆ ಎಂದು, ವನಿತೆ ಇವಳ್ ವಾರ್ತೆ ಎಂದು ಸಾಗುತ್ತಿರ್ಪಳ್. ಕಂದ ಪದ್ಯದಲ್ಲಿ ಹೇಳಿದ್ದೀನಿ,
<laughs> ಅದರ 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 ಒಂದು ಅರ್ಥ ಹೇಳ್ಬಿಡಿ ಒಂದ್ಸಲ.
ಅರ್ಥನೂ ಹೇಳ್ಬೇಕಲ್ವ. ಈ ವಾರ್ತೆ ಎನ್ನುವಂಥ ವನಿತೆ, ಸುದ್ದಿ ಅನ್ನೋ ಸುಂದರಿ, ಇವಳು ಹೇಗೆ ಅಂದರೆ ಮನೆ ಮನೆಯಲ್ಲೂ ಬೆಂಕಿ ಬೇಕಾದರೂ ಹಚ್ಚೋ ಸಾಮರ್ಥ್ಯ ಇದೆ ಇವಳಿಗೆ. ಯಾವ ರೀತಿ ಬೇಕಾದರೂ ಸುದ್ದಿ ಇರ್ಬೋದು. ನಾನು ನ್ಯೂಸ್ ಮೀಡಿಯಾ ಅಂತ ಮಾತ್ರ ಅಲ್ಲ, ಗಾಳಿ ಸುದ್ದಿನೂ ಇರ್ಬೋದು.
ಓ.
ಯಾರೋ ಗಂಡ ಹೆಂಡತಿ ಮಧ್ಯೆ ತಂದು ಹಾಕೋದಕ್ಕೆ ಗಂಡನ ಬಗ್ಗೆ ಹೆಂಡತಿ ಬಗ್ಗೆ ಇನ್ನೊಂದೇನೋ ಗಾಳಿ ಸುದ್ದಿ ಹಬ್ಬಿಸ್ಬಿಟ್ರೆ ಖಂಡಿತ ಮನೇಲಿ ಬೆಂಕಿ ಹೊತ್ಕೊಂಡು ಉರಿಯುತ್ತೆ.
ಹ್ಮ್.
ಅದೇ ರೀತಿ ಜನರಿಗೆ ಸಂತೋಷವನ್ನು ಕೊಡುತ್ತೆ. ಯಾಕೆಂದರೆ ಮನುಷ್ಯ ಬೇರೆಯವರ ಸುದ್ದಿಯನ್ನು ಕೇಳಿಕೊಂಡೇ ಸಂತೋಷದಲ್ಲಿ ಇರ್ತಾನೆ, ಇನ್ನೊಂದಿಷ್ಟು ವಾರ್ತೆಗಳನ್ನು ಕೇಳಿಕೊಂಡು ಇದು ಮಾಡಿಕೊಂಡು.
ಹ್ಮ್.
ಹಾಗಾಗಿ ಈ ವಾರ್ತೆ ಹೇಳುವಂಥ ಸುಂದರಿ, ಸುದ್ದಿ ಹೇಳುವಂಥ ಸುಂದರಿ ಮನೆ ಬೆಂಕಿ ಹಚ್ಚೋಕ್ಕೂ ಸಮರ್ಥಳಾಗಿದ್ದಾಳೆ, ಜನರಿಗೆ ಸಂತೋಷ ಕೊಡೋಕ್ಕೂ ಸಮರ್ಥಳಾಗಿದ್ದಾಳೆ ಅಂತ ಪದ್ಯ.
ಹ್ಮ್ ಹ್ಮ್ ಹ್ಮ್. <laughs>